நம் அளோ பண்ண அே தா கொழ பண்ண ஏ ஆதி அனி பாட் பண்ணாது ಬುನಾ ಮಾಡೋ ನಿರ್ಮಾಣ ತಾ ಕು ಮಾರೋ ನಿರ್ಮಾಣ

ಗುಣದಿಯಿಂದ ಮೂವರ ಹುಟ್ಟಿಸಿ ಮಾಡ್ಯಾಳೋ ರಕ್ಷಣ ತಾಯಿ ಗೊತ್ತ ಜೋಪನ ಅವ ಅವತ್ತ ಮಾಡ್ಯಾಳೋ ರಕ್ಷಣ ಏ ಮೂರು ಗುಣದಿಯಿಂದ ಮೂವರ ಹುಟ್ಟಿಸಿ ಮಾಡ್ಯಾಳೋ ರಕ್ಷಣ ತಾಯಿ ಗೊತ್ತ ಮಾಡ್ಯಾಳೋ ರಕ್ಷಣ ಅವತ್ತ ಮಾಡ್ಯಾಳೋ ಜೋಪನ

ಏನ್ ಹೇಳತ್ತರಿಪ್ಪ ಹಾ ಎಲ್ಲಿಗೆ ಬಂದದ ಸುದ್ದಿ ಏನೇನು ಹೇಳತ್ತಾರ ನೋಡ್ತಮ್ಮ ಹೋ ಏನ್ ಹೇಳತ್ತ ನಾವು ಯಾಕಂದ್ರ ದುಷ್ಟ ತ 2 ಆಸನ ಸೀರಿ ಶಳಿವಂತ ಟೈಮದೊಳಗೆ ಹ ನಿಮ್ಮ ದುರ್ಗವಾಗ್ಲಿ ಮರ್ಗವಾಗ್ಲಿ ಲಕ್ಕವಾಗಲಿ ಲಗ್ಮವಾಗಲಿ ಏನು ಯಾವ ಹೆಣ್ಣೆ ದೇವ್ರು ಬಂದು ಸೀರಿ ಕೊಟ್ಟಿಲ್ಲ ಏನಿಲ್ಲ ನಮ್ಮ ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟನೋ ಹ ಕೃಷ್ಣ ಬಾಳ ದೊಡ್ಡವಾ ಹ ಹೇಳ್ತಾನು ಅತ ಹೇಳ್ ಹೇಳ್ತಾನ ನಡಿಲಿ ಕೃಷ್ಣ ಯಾಕ ಸೀರಿ ಕೊಟ್ಟ ಎದರ ಸಂಬಂಧ ಕೊಟ್ಟ ಏನು ಕಾರಣಕ್ಕೆ ಕೊಟ್ಟ ಹ್ಞೂ ಕೇಳತ್ತಾನೂ ಮತ್ತೆ ಮ್ಯಾಗ ಮ್ಯಾಗ ಒಂದು ಮಾತು ಹೇಳತ್ತೀರಿಪ್ಪ ಹ್ಞೂ ಏನು ಹೇಳತ್ತಾನೂ ಏ ಹೆಂಗ್ ಹೊಯ್ಕೋತ ಹೋಗ್ಲತ್ತೇವೆ ನೋಡಿ ಮೂರು ಕುಡಿಯತು ಹಾಂ ಹೊಯ್ಕೊಲತ್ತಾವ ಅಂತ ಹೇಳ್ತಾನೆ ಅವ ಯಾಕತ್ತ ನಿನಗೆ ಎಲ್ಲಿ ತಿಳಿದತ್ತಿದ್ರ ಸುದ್ದಿ ಯಾಕತ್ತಾನೂ ದೀಪಾವಳಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಲಕ್ಷ್ಮಿ ಪೂಜೆ ಆಗ್ತಾರ ಇದು ಹೆಣ್ಣಿಂದ ಇವು ಎಲ್ಲಾ ಪೂಜಿ ಹೆಣ್ಣಿನ ಹೋದವ ಹಣ್ಣೊಂದು ತರ ಹೆಣ್ಣು ಹೋದ ಹಣ್ಣೊಂದು ಹಬ್ಬ ಎಲ್ಲ ಹೆಣ್ಣಿನ ಒಂದು ಹಬ್ಬ ಇವು ಐತಮ್ಮ ಯಾವ್ದು ಹಬ್ಬ ಒಯ್ಕೊಳದು

ಮಾತ ಮಾಳ್ಬಾರದು ಬೇಡ ಆರ್ಯಗ ದಿನ ತಮಾ ಹ ಹ ಇದು ಹೆಂಗ ನಡೆದ ತಿಗೋತತೆ ನೀವ್ರು ಮಾಡೋದಕ ನೀನು ಬೇದಾಡಾ ಹಾಡ್ರಾ ಹಾಡಕೆ ಆಗೋದಿಲ್ಲಾ ಯಾಕಂದ್ರೆ ಒಂದು ಶಾಸ್ತ್ರ ಹೋಗಿ ಹೆಡಾ ಏನು ಹೇಳ್ತಿ ಹೇಳು ಹ್ ಹಿಂಗ ಬೇದಾಡಾ ಹಾಡ್ರಾ ಹಾಡಕೆ ಆಗೋದಿಲ್ಲಾ ಬಿಡು ಬೇದಾಡಾ ಹಾಡೈತೆ ಹ ನೋಡು ತಮಾ ಹ ಹ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದ್ರಿ ಮಾನಳ ಮನುಷ್ಯಾಗ ಬರೀ ಮಾತಿನ ಮಾತಾಡಿದ್ರೆ ಸತ್ ಹೋಗ್ತದ ರಾಜ ಸತ್ತರ ರಾಜಕೀಯ ಅದ್ ನಿತ್ಯನ ಇದ್ ನಿಂತ ಹೇಳತ ನಾವೊಂದ್ ಮಾತ ನಿಂದ್ರ ಬಾಳ ಬಿರುಸೈತಿ ಹಂಗ ತಮ್ಮ ಯಾ ನೀವೊಬ್ಬ ಗಂಡಾಡ ಬಿಟ್ರ ಗಂಡ ಗಂಡಾಡವ್ರ ಸತ್ತಾರ ಭೂಮಿ ತಿಳಿ ಮ್ಯಾಗ ಹಂಗ ಪಬ್ಲಿಕ್ ತಂದದ ನೀನು ಯಾವ ಮೂಲ ಆಗಿದ್ದು ಓ ಯಾವಾಗ ಮಸೀದಿನ ವಿದ್ಯಾ ಡಪ್ಪು ತಗೊಂಡ್ ಪಬ್ಲಿಕಕ್ ನಿಂತು ನೋಡ ಏನೂ ತಿಪ್ಪ್ಯಾಗ ನಾ ಎದಂಗು ಬುಚ್ಚು ಬುಚ್ಚು ಎದ್ರಪ್ಪ ಗಂಡ ಹಾಡವ್ರ ನಾವು ಗಂಡ ಅಂತ ಹೇಳಿ ಎದ್ರ ಯಾವ ಬೇಕಲ್ಲ ಬೇಕಾ ಎಲ್ಲಿದ್ದೀ ಗಂಡ್ ಹಾಡವ್ರು ಯಾವಾಗ ನಾವು ಡಪ್ಪು ತಗೊಂಡ್ ಎಳೆ ಕಿತ್ಕೊಂಡು ಎದ್ದ್ರಿ ಇದು ಗೊತ್ತೇನಾ ಗೊತ್ತೇನಾಂಗ್ಲತ್ತದ ಬೇಕ ಕೂತ ವಿದ್ಯಾ ಕಲಸಿತ್ತು ಹುಲಿಗೆ ಹುಲಿ ಮುರ್ಕೊಂಡ್ ತಿರ್ಲಾಕ ಒಂದ್ ಹಂಗೇತಿರ್ಲಿ ವಿದ್ಯಾ ನಿನ್ನ ಸಂಗಟ ನಮ ಕಲಾ ನಮ್ ಸಂಘಟ ಯಾರ ನಿತ್ರ ನಿನ್ ನಿಂದ್ರಂಗಿಲ್ಲ ಏನ್ ನಿಂದ್ರಂಗಿಲ್ಲ ನೀನ ಬಿಟ್ರು ನಮ್ದು ನಿಂದ್ರಂಗಿಲ್ಲ ನಾವ ಬಿಟ್ರು ನಿಂದು ನಿಂದ್ರಂಗಿಲ್ಲ ಏನಿಲ್ಲ ಹ ಇರ್ಲಿ ಯಾಕಂದ್ರ ತಮ್ಮ ಏನ್ ಆಗಬೇಕಾಗಿತಿ ಒಯ್ಯ ವಿಷಯ ತಾನೇ ಹುಂಚಿನ ಗಿಡ ಏನತ್ತ ಹುಳಿ ಹೋಗಂಗಿಲ್ಲ ತಾವ್ ಬಂದೀಗ ನಿನ್ ಹುಳಿ ತೊಳಗ ಹೋಗತ ನೀನ ಹುಳಿ ತೊಳೆದ ಎಟೋ ತೋತಮ್ಮ ಹೂ ಅಲ್ಲೇ ಕೋಳಕ್ಕೆ ಬರಲೇ ಅಂತ ಮಾತು ಹೇಳ್ತಾನೆ ಎಂಟು ಸಲ ಬರ ನಾನು ಕೋಳಕ್ಕೆವಾ ಮುಗಿದತ್ತೆ ಅಂದಿಗೆ ಕಂತ ಮುಗಿದತ್ತೆ ಮೇಲಾ ಕೋಳಕ್ಕೆ ಬರ್ತಾನ ಅಂತ ತಮ್ಮ ಆ ಅಂದ್ರೆ ನೀನ ಲೇಖ ಹೇಂಗಾ ಹಾ ಎಂಟು ಸಲಾರೆ ಹುಳಿ ತೊಳ್ಯಾವ ನಾನು ಇವತ್ತೆ ಹಾ ಎಂಟು ಸಲ ತೊಳ್ಯಾವ ಒಂದು ಬಿಟ್ಟು ಎರಡನೇದ್ಕಂದ್ರ ಮೊಳಕಾಲ ತೆಳಗೂರಿರ್ತಾವ್ ಮೂರ್ನೇದ್ ಬಿಟ್ಟು ನಾಲ್ಕನೇದ್ಕಂದ್ರೆ ಇವ್ ನಾಲ್ಕು ಮಂದಿ ಹೆಗಲ ಮೇಲೆ ಹೊರಬೇಕು ಆ ಕಡೆ ಆ ಆಕಡೆನ ಇವ್ನ ಹುಳಿ ತೊಳ್ಕೊಂಡು ಹುಳಿ ತೊಳ್ಕೊಂಡು ಗೊರಿಸಕ ಹೋಗುದು ಹೊಳೆ ಈ ಕಡೆ ಬಿಟ್ಟು ಬಿಡು ಇದೆಲ್ಲ ಡಂಬಿಕದ ನಿನಗ ಗೊತ್ತಿಲ್ಲ ಹೆಣ್ಣಿಗೆ ಗಂಡಿಗೆ ಬಾಳ ಫರ್ಕ್ ಐತಿ ಯಾವ ಏಳು ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ ಒಂಟ ಪಟ್ಟ ಗಂಡಿಗೆ ಕಾಮಿರತ ನಿಂತು ಹೊಯ್ಕೊಂಡು ಹೋಗ್ಯಾರ ಎಟ್ಟೋ ಮಂದಿ ಕಿಮ್ ಅಂದ ನೋಡ್ರಿ ನಾವ್ ಪೂರಟ ಹೇಳಿ ಹುಳಿ ತಂದೆ ನಿ ಹುಳಿ ಹುಳಿ ಅಲ್ಲಿ ನಿಮ್ ತರ ಬಿಟ್ಟು ಹೋಗಬೇಕಲ್ಲ ಅಲ್ಲೇ ಇಬ್ಬರು ಮಂದಿ ಹುಳಿ ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಪಾಪ ಪುಣ್ಯ ಸೋಡ ಬರೆದು ಸಿಮಗ ಏನ ಆಮ ಪಾಪ ಬಿಟ್ಟ ಮಾಡೋದೆ ಯೋಗ ಸಾಧನ ಪುರ ಸಂ ಮಾಡಿದ ದೋಷ ಅವಗ ಪಾಪ ಅಜಾಸುರ ದೈತ್ಯನ ಮರಣ ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ ಲೋಕನಾಥ ರೀ

มาడి ಬೆಳಸಿ ಹೇಳ್ತೀ ನೆನ್ನ ಸಾಂಬಾನಾ ಸಾಂಬಾನಾ ಇದ ಮುಖದ ನಾಮ ಹೇಳ್ತೀ ಹೆಸರು ಹೇಳ್ನೇನಾ ಭಾವನಾ ಹೆಸರು ಹೇಳ್ನೇನಾ ಏ ಬಾಳ ದಿನಕ ಬಿದ್ದದಿ ಗಂಟ ಗೊಳ್ಳೆ ಹೇಳಿ ಹೋಗಬೇಡಾ ಅಂತ ಏ ಒಂದೊಂದು ಮುಖದಿಂದ ಯಾರು ಯಾರು ಆಗಾರ ಏ ಒಪ್ಪಣ್ಣ ಇದರ ಜಬಾ ಗನ್ ಮ ಬಿಟ್ಟು ಹೋಗಿದ್ದೀವಿ ನಾವು ಬರೋದು ಎರಡನೇ ಸಂದಿಗೆ ಭಕ್ತಿ ಸರ್ ಕ್ಯಾಲಿ ಹಿಡಿದು ಅಂತ ಹೇಳಿದ್ದೀವಿ ನಾವು ಹೇಳಿದ್ರಲ್ಲ ಯಾವ ಕ್ಯಾಲಿ ಹಿಡಿದ್ರವ ನೀ ಹೌದು ನಿನ್ನ ನಾಮವ ಹೌದು ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಇದು ಕ್ಯಾಲಿ ಭಕ್ತಿ ಸರ್ ಐತಿದ ಏ ಹಂಗೆ ಹಂಗಾಗ್ತದೆ ಇದು ಖ್ಯಾಲಿ ಭಕ್ತಿ ಸರ್ ಆಗುದಿಲ್ಲ ಸವಾಲ ಜವಾಬ ಕ್ಯಾಲಿ ಐತಿ ಸುರೇಶ ಇದು ಇದು ನಿರಾಕಾರ ಪದ ಆಗತದ ನಿರಾಕಾರ ಪದ ಹತ್ತಿದ ಬಂದ ಹೌದೌದು ನಿಂದ ಭಕ್ತಿ ಸರ್ ಅಲ್ಲಿದೆ ಜಾರು ಮನಿ ಜಾರನಿಗೆ ಕೊಟ್ಟಿದೇನೋ ಮಾರುಮನಿ ಮಾಯಾಕ ಬಿಟ್ಟಿದಿನ ಹೌದ್ ಹೌದು ನಾರುಮಣಿ ಇದು ನಾಗೇಶ್ ಅವ್ರಿಗೆ ಇರ್ಲಿ ನಾನು ಕರ್ಣ ಪಟ್ಟಿದಿನ ಹೌದ್ ಹೌದಾ ನೀವು ಬೇರೆ ತಂದನು ಒಳಗ ಆ ಸಂದಿ ಈ ಸಂದಿ ಹರಿಗ್ಯಾಡು ಏನೋ ಅಂದ್ರೆ ಒಂದ್ ಮಾತು ಬಿರ್ಸ ಆ ಮನಿ ಲೆಕ್ಕ ಆಕಿ ಕೈಯಾಗ ಕೊಟ್ಟಿದೀನೋ ಈ ಮನಿ ಲೆಕ್ಕ ಈ ಕೈಯಾಗ ಕೊಟ್ಟಿದೇನು ಆ ಮನಿ ಈ ಮನಿ ಹರಿಗ್ಯಾಡು ಹೆಂಗಸಾಗ ಸಾಗ ಅನಿವಿಲ್ ಹಿಡ್ದ ಮೆಟ್ಟಿದೀನೋ ಇದು ಮಾತೈತಿ ಹೆಂಗ ಹಿಂಗ ಕವಿ ಮಾಡಿಟ್ಟದ ಪದ ಹಿಂಗದ ಕವಿ ಇವು ಬೇರೆ ಹೇಳತ್ತೇನ್ರಿ ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರಿತ್ತಿಗೆ ರಾಂಡ್ಯರಿಗೆ ರಾಂಡ್ಯಾರಿಗೆ ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಿಡ್ತನ ಮೊದಲಿದನ್ನು ಅನಾಂಗ ಬಿಡ್ತನ ಇಲ್ಲ ರೀ ಹಿಡಿದು ಆ ಚಂದಾಗಿ ಗುಡಿಸದನ ಚಂದಾಗಿ ಮಾತಾಡ್ಲ ರಾಂಡ್ಯಾರ ಬೋಸ್ಡ್ಯಾರ ಎಲ್ಲಿ ತಂದದೆ ಇದನ್ನ ಅವ್ರ ಕವಿ ಮಾಡಿ ಒಂದೇ ನುಡಿ ಹಾಕ್ಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತಗ್ದು ಹಾಕ್ಬೇಕಾದ್ರೆ ಅವನ ಮನಿ ಮಾರ ಮಣಿ ಸಹಿತ ಹಾಳು ಮಾಡ್ಕೊಂಡನವ ಇನ್ನ ಗುಡಿಸ್ಲಾಗ ಅದಾನ ಹೊರ ಗುಡಿಸಲ ಗುಡಿಸ್ಲದೊಳಗ ಅದಾನ ಇಂತ ನುಡಿ ಹಾಕಿ ಇಂತ ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನೆ ಮಾರ ಮಠ ಸಹಿತ ನೆಟ್ಟ ಕಟ್ಟುಕೊಳಕ್ ಆಗ್ಲಿಲ್ಲ ಬರೇ ಒಂದ್ ಗುಡಿಸಲೊಳಗಿದ್ದು ಕವಿ ಮಾಡಿ ತಯಾರು ಮಾಡಿ ಇಟ್ಟವ್ರು ತಮ್ಮ ಮನಿ ಮಾರ ಕಡೆ ನೋಡಿಲ್ಲ ಸಂಸಾರ ಕಡೆ ಹನಿಕ್ ಹಾಕಿಲ್ಲ ಆ ಕವಿ ಬ್ಯಾರಿ ಮಾಡಿಟ್ಟನು ಇವ್ ಬ್ಯಾರಿ ಹಾಡ್ಲಕ್ ಹತ್ತಿ ಒಳಗ ಬಂದ ಲತ್ತಿತ್ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು ತಮ್ಮ ಇರ್ಲಿ ಯಾವಾಗ ಒಂದು ಮಾತಂದಿಲ್ಲ ಸುರೇಶ ಆ ಸಂದಿ ಈ ಸಂದಿ ಹರಿಗಾಡುವ ಅಂಡ್ಯಾರಿಗೆ ನಿನ್ನ ನಾ ಮನಸ್ಸು ಮಾಡಿದ್ರೆ ಸುಮ್ಮ ನಿಂತ ಎದಿ ಒದಿಬಹುದಾಗಿತ್ತು ಸುಮ್ಲನಾ ಬಾಳ ದೊಡ್ಡ ಗಡಿನು ಅಲ್ಲ ನನಗ ನನಗ್ ಕಾಲಾಗಿಂದೊಂದು ಧೂಳಾಗಲಾಕಲ್ಲ ಏಕಿಲ್ಲ ಮೊದಲ ತಲೆ ಆಗಿರ್ಲಿ ಏನಿಲ್ಲ ಅನ್ ಕಾಲಾಗಿಂದೊಂದು ಧೂಳಾಗಲಾಕಿಲ್ಲ ದೊಡ್ಡವಲ್ಲ ಮಾತು ಏನೈತಿ ಅದನ್ನ ಮಾತಾಡು ಮಾತಾಡು ಇರ್ಲಿಕ್ಕೆ ಒಂದು ಗದ್ದ ಮಾಡುನು ಗೈಬಿ ಸಾಗ ಫೋನ್ ಹಚ್ಚುನು ಈಗಿನ ಈಗ ಸಾಹೇಬ್ರ ಮತ್ತು ನೀವು ಹಿಂಗೆ ಬರ್ದು ಇಟ್ಟಾರೇನ್ರಿ ಸಖಿ ಒಳಗೆ ಬರ್ದು ಕೇಳುನು ಅವನು ಅವನಾ ಹಿಂಗೆ ಬರ್ದು ಇಟ್ಟನಿ ಅದಕ್ಕೆ ಅವ ಮಾತಾಡಿನ ಅಂತ ಹೇಳಿ ಅಂದ ಹಿಂದಿಗ ನಾನು ಡಪ್ಪು ಈಗ ಗ್ವಾಡಿಗೆನ ಬಿಟ್ಟು ಬಿಟ್ಬಿಡ್ತನ ಮತ್ತು ಜರ್ ಕರ್ತ ಅವ ಎಲ್ಲಿರೇ ನಾ ಇದನ್ನು ಬರದಿಲ್ಲ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನ ಅಂದ ಬಿಟ್ಟು ಬಿಟ್ಬಿಡ್ತ್ಯಾ ಇನ್ ಮೇಲೆ ತುಂಬ ಹಂಗೇ ಹಂಗಾ ಯಾಕ್ರಿ ಏನು ಮಾತಾಡಿರ್ತತೆ ಅದನ್ನ ಮಾತಾಡಬೇಕು ಅದನ್ನ ಮಾತಾಡೋ ಸ್ಟೇಜ್ ಮೇಗೆ ಸಾವಿರ ಗಂಡಾಳ ಹೋಗ ನಿತ್ತು ನನಗೆ ರಂಡ್ಯರತ್ತಿ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲಾ ಹಂಗೇ ಹಂಗಾ ನಿಮ್ಮನಿ ಹೆನ ಮಕ್ಕಳಾದರೂ ಅಟ ನಾವು ಹೆನ ಮಕ್ಕಳಾದರೂ ಅಟ್ಟ ಹಾ ಅಟಲ್ಲ ರಂಡ್ಯರ ಬೋಸಡರ ಲಕ್ಕೆ ನಿನ್ನ ಮನೆಯ ಮುಂದೆ ಆಗವ ತಿಂದ ನೀನು ಏ ಏನೆಲ್ಲ ಬಾಯಾಗ ಮೆಟ್ಟು ಕೊಟ್ಟು ಬಿಡದ ನೆಟ್ಟಗೆ ಹಾಡಕಿ ಮಾಡ ನನ್ನ ಸಂಗಾತ ಹಾ ಕಂಬ ಹೋಗಿ ಸುರಪ್ಪ ನೆಟ್ಟಗೆ ಮಾಡ್ಲಕ್ಕೆ ಮಾಂದ್ರ ಹಡಕಿ ಮಾಡೋದು ಈ ರಾಂಡ್ಯಾರ ಬೋಸಡ್ಯಾರ ಇದನ್ನ ಅನ್ನೋದಿತ್ತಂದ್ರೆ ಒತ್ತಾಟಿಗೆ ಹಾಡಿಕೆ ಬಿಟ್ಟುಕೊಂಡು ನಮ್ಮ ಸಂಘಟ ಹಂಪ ಹರ್ಕೊಂಡ್ರು ನಮಗೇನು ಅಡ್ಡಿಯಿಲ್ಲ ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ನಾಲ್ಕು ಮಾತು ಹೊರಗೆ ಬೀಳತ್ತ ಹೊರಗೆ ಬೀಳತಾವ್ರಲ್ಲ ಇದು ರಾಂಡ್ಯಾರ ಲೌಡ್ಯಾರ ಬೋಸಡ್ಯಾರ ಇದ ಅಂದಿ ಅಂದಿ ಏನೇಮಿ ಅಂದಿ ಹಂಗ ಅದನ್ನ ಹೇಳಂಗಿಲ್ಲ ಹೌದ್ರಿ ದೈವದವ್ರ ಕೂತ ಬ್ಯಾಡ ಅಂದ್ರು ಮಾಡಿ ತೋರಿಸಬೇಕಾಗ್ತತಿ ನಿನಗ ನಾ ಹೆಣಮಗಳ ಕೂತ್ಕೊಂಡ್ ಏನಕ್ಕ ನಾ ನಿನಗ ಟೇಸ್ ಮ್ಯಾಗ ಹತ್ತಬಹುದಾಗಿತ್ತ ನಾ ಯಾಕಂದ್ರೆ ಮುಗಿತ್ತು ಬಂದಂತೆ ಬ್ಯಾಡಿನ ದನಿಗೆ ಬ್ಯಾಡ ತೇಳ ಗಪ್ಪಾಗಿ ನೆ ಲೈನ್ ಹಿಡದು ಹಾಡು ಜೋಡ್ಸ ನೀನಿಗೆ ಬ್ಯಾಡನಂಗಲ್ಲ ಹೌದು ಅಂತ ಅದೊಂದು ಯಾತ್ರೆ ತಂದು ಜೋಡ್ಸು ಅಂದ್ರೆ ಚಂದ ಆಗ್ತದ ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವ್ಂಗೆ ಹೆಂಗೈತಿ ಐತ ಗೊತ್ತೇನ ತಮಾಯina ಹೇಂಗಾ ಯಾಕಡೆ ಮನುಸೋದಾಗ ಒತ್ತ ಬಾಳ ಮಂದಿಗagitಿದು ಹಾಹಾ ಮಸಿಪನಳ ವಿದ್ಯಾನ ಕೂದಲಿಲಿ फरक ಮಾಡೋದ ಯಾವಾಗ ಆಗುವಾತ ಹಾಹಾ ಆನಲ್ಲ ನಿತ್ತ ಹಿಂಗ್ರೆ ಹೊಯ್ಕೊಂಡ್ಯಾಕ ಒಲದಕ ಹೆಸರು ಡೌನ್ ಮಾಡಬೇಕಂತೆ ಇವು ಎದ್ದೋ ತಮ ಹಾ ಎದ್ದನ ನೀ ಅಲ್ಲ ನೀನು ಯಾವ್ ತೆಗೆದು ಬಿಟ್ಟ ನಿಮ್ಮ ಅಪ್ಪ ಅವನು ತಗೊಂಡ್ ಬಂಗಟ್ಟ ಅಪೋಸಿಟ್ ಕೂದಲಲ್ಲಿ ಬಗ್ಸುದಾಗುದಿಲ್ಲ ನಾನು ಇದೊಂದು ತಿಳಿಯಾಗಿರ್ಲಿ ಮೊದಲು ಗಂಡಾಡವ್ರಿ